ಶ್ರೀರಂಗನ ಕುರಿತಾದಂತಹ ಸ್ವರಚಿತ ಭಕ್ತಿಗೀತೆಯನ್ನು ಹಾಡಲು ಪ್ರಯತ್ನಿಸ್ತೇನೆ. ರಂಗ ಬಾರೋ ಶ್ರೀರಂಗ ಬಾರೋ, ರಂಗ ಬಾರೋ ಶ್ರೀರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ನವಿಲಿನ ಗರಿಯ ಶಿರದಲ್ಲಿ ಮುಡಿದ ರಂಗ ಬಾರೋ, ನವಿಲಿನ ಗರಿಯ ಶಿರದಲ್ಲಿ ಮುಡಿದ ರಂಗ ಬಾರೋ, ನಗು ನಗುತ್ತಿದ್ದರೆ ಹಾಲ್ಹೊಳೆ ಹರಿಸುವ ರಂಗ ಬಾರೋ, ನಗು ನಗುತ್ತಿದ್ದರೆ ಹಾಲ್ಹೊಳೆ ಹರಿಸುವ ರಂಗ ಬಾರೋ, ರಂಗ ಬಾರೋ ಶ್ರೀರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಕಪ್ಪನೆ ಗುಂಗುರ ಉಂಗುರ ಕೂದಲ ರಂಗ ಬಾರೋ, ಕಪ್ಪನೆ ಗುಂಗುರ ಉಂಗುರ ಕೂದಲ ರಂಗ ಬಾರೋ, ಹಣೆಯಲ್ಲಿ ಕಸ್ತೂರಿ ತಿಲಕವನಿಟ್ಟ ರಂಗ ಬಾರೋ, ಹಣೆಯಲ್ಲಿ ಕಸ್ತೂರಿ ತಿಲಕವನಿಟ್ಟ ರಂಗ ಬಾರೋ, ರಂಗ ಬಾರೋ ಶ್ರೀರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಕಣ್ಣಲ್ಲಿ ಬೆಳದಿಂಗಳ ಹರಿಸುವಂತ ರಂಗ ಬಾರೋ, ಕಣ್ಣಲ್ಲಿ ಬೆಳದಿಂಗಳ ಹರಿಸುವಂತ ರಂಗ ಬಾರೋ, ಕಿಲಕಿಲ ನಗುವಲಿ ಪಾರಿಜಾತ ಸುರಿಸುವ ರಂಗ ಬಾರೋ, ಕಿಲಕಿಲ ನಗುವಲಿ ಪಾರಿಜಾತ ಸುರಿಸುವ ರಂಗ ಬಾರೋ, ರಂಗ ಬಾರೋ ಶ್ರೀರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಕೈಯೊಳು ನವನೀತ ಹಿಡಿದವ ಸುಂದರ ರಂಗ ಬಾರೋ, ಕೈಯೊಳು ನವನೀತ ಹಿಡಿದವ ಸುಂದರ ರಂಗ ಬಾರೋ, ಕಾಲ್ಗೆಜ್ಜೆಯ ನೂಪುರನಾದದ ಸೊಗಸಿನ ರಂಗ ಬಾರೋ, ಕಾಲ್ಗೆಜ್ಜೆಯ ನೂಪುರನಾದದ ಸೊಗಸಿನ ರಂಗ ಬಾರೋ, ರಂಗ ಬಾರೋ ಶ್ರೀರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ತುಟಿಯಲಿ ಮುರಳಿಯ ನಾದವ ಮಾಡುವ ರಂಗ ಬಾರೋ, ತುಟಿಯಲಿ ಮುರಳಿಯ ನಾದವ ಮಾಡುವ ರಂಗ ಬಾರೋ, ವೇಣುಗಾನದೇ ವೈಕುಂಠ ತೋರುವ ರಂಗ ಬಾರೋ, ವೇಣುಗಾನದೇ ವೈಕುಂಠ ತೋರುವ ರಂಗ ಬಾರೋ, ರಂಗ ಬಾರೋ ಶ್ರೀರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಕೊರಳಲು ತುಳಸಿ ಮಾಲೆಯ ಧರಿಸಿದ ರಂಗ ಬಾರೋ, ಕೊರಳಲು ತುಳಸಿ ಮಾಲೆಯ ಧರಿಸಿದ ರಂಗ ಬಾರೋ, ನಿನ್ನ ನಾಮ ಸ್ಮರಣೆ ಸದಾ ನಮಗಿರಲಿ ಕೃಪೆಯ ತೋರು, ನಿನ್ನ ನಾಮ ಸ್ಮರಣೆ ಸದಾ ನಮಗಿರಲಿ ಕೃಪೆಯ ತೋರು, ರಂಗ ಬಾರೋ ಶ್ರೀ ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ಅಂಬೆಗಾಲಲಿ ನಡೆವ ಮುದ್ದು ರಂಗ ಬಾರೋ, ರಂಗ ಬಾರೋ ಶ್ರೀ ರಂಗ ಬಾರೋ. ಈ ಅವಕಾಶಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದ.